ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಪಾಲನಹಳ್ಳಿ ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಶುಕ್ರವಾರ ಅಮಾವಾಸ್ಯೆಯ ಪ್ರಯುಕ್ತ ಶ್ರೀ ಚೌಡೇಶ್ವರಿ ಅಮ್ಮನವರ ಮೆರವಣಿಗೆಯನ್ನು ನಡೆಸಲಾಯಿತು. ಪಾಲನಹಳ್ಳಿ ಮಠದಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ಅನೇಕ ಭಕ್ತರಿಗೆ ತಮ್ಮ ಸಮಸ್ಯೆಗಳು ಬಗೆಹರಿದಿದ್ದು, ಪ್ರತಿ ಅಮಾವಾಸ್ಯೆಯಂದು ಸಾವಿರಾರು ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿಕೊಂಡಿದ್ದಾರೆ. ಶುಕ್ರವಾರ ಅಮಾವಾಸ್ಯೆ ದಿನದಂದು ಕೂಡ ಸಾವಿರಾರು ಭಕ್ತರು ಆಗಮಿಸಿದ್ದರು. ಪಾಲನಹಳ್ಳಿ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಸಿದ್ದರಾಜು ಸ್ವಾಮಿಗಳು ಮಾತನಾಡಿದರು.
ಶ್ರೀ ಶನೀಶ್ವರ ಸ್ವಾಮಿ ಕ್ಷೇತ್ರ ಪಾಲನಹಳ್ಳಿ ಮಠದಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನಾವು ದೇವತಾ ಕೈಂಕರ್ಯಗಳು ನೆರವೇರ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ಶನೀಶ್ವರನ ಕ್ಷೇತ್ರ ಆದರೂ ಅಮಾವಾಸ್ಯೆಯ ಪ್ರಯುಕ್ತದಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರ ಅವರವರ ಇಷ್ಟಾರ್ಥಗಳು, ಕಷ್ಟ ಸುಖಾದಿಗಳು, ಭಕ್ತಾದಿಗಳು ನೆನೆಸ್ಕೊಂಡು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಇಲ್ಲಿ ಒಂದು ಪ್ರತೀತಿ ಏನಂದರೆ, ಅಮಾವಾಸ್ಯೆಯಲ್ಲಿ ಅವರು ಸಂತಾನ ಇಲ್ಲದವರಾಗಿರಲಿ ಅಥವಾ ಅವರ ಕಷ್ಟ ಸುಖಾದಿಗಳು, ಲಗ್ನ ಒದಗ್ತಕ್ಕಂಥವರು ಎಲ್ಲರೂ ಕೂಡ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಅವರ ಇಷ್ಟಾರ್ಥಗಳು ನೆರವೇರಿದೆ ಆದರೆ ಕಳಸ ಹೊರ್ತೀವಿ ಎನ್ನುವಂತಹ ಒಂದು ಪ್ರತೀತಿ ಇದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಕಳಸವನ್ನು ಹೊತ್ತು ಸುಮಂಗಲಿಯರೆಲ್ಲರೂ ಕೂಡ ಆ ದೇವಿ ಕೃಪಕಟಾಕ್ಷಕ್ಕೆ ಪಾತ್ರರಾಗ್ತಾರೆ. ಮತ್ತು ವಿಶೇಷವಾಗಿ ಆ ದಿನ ಅಭಿಷೇಕ, ಪೂಜೆ, ವಿಶೇಷ ಕಾರ್ಯಕ್ರಮಗಳು ಕೂಡ ನೆರವೇರ್ತಾ ಬರ್ತಾ ಇರುತ್ತೆ. ಮತ್ತು ದುಷ್ಟಗ್ರಹಗಳು, ಕ್ಷುದ್ರ ಗ್ರಹಗಳು ಏನಾದರೂ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ದೇವರ ಮೊರೆಯನ್ನು ಹಾಕಿಸಿದ್ದೆ ಆದರೆ ಪರಿಹಾರ ಆಗುತ್ತೆ ಅಂತ ಆ ಭಕ್ತರ ನಂಬಿಕೆ ಮತ್ತು ದೇವತೆಗಳ ಒಂದು ಆಶೀರ್ವಾದದ ಮೇರೆಗೆ ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ವಿಶೇಷವಾದಂತಹ ಪೂಜೆ ಇರುತ್ತೆ, ದೇವಿ ಉತ್ಸವ ಇರುತ್ತೆ, ಕಳಸಾರಾಧನೆ ಇರುತ್ತೆ.
ಇದೇ ಸಂದರ್ಭದಲ್ಲಿ ತಾಯಿ ಚೌಡೇಶ್ವರಿಯನ್ನು ನಂಬಿ ಬಂದಿದ್ದ ಅನೇಕ ಭಕ್ತರು ಮಾತನಾಡಿದರು.
ಈ ದೇವಸ್ಥಾನದ ಬಗ್ಗೆ ನಮಗೆ ಪರಿಚಿತರಿಂದ ಒಂದು ತುಂಬ ಚೆನ್ನಾಗಿ ಗೊತ್ತಾಯಿತು. ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಬಂದಿದ್ದೀವಿ. ಏನೋ ಅಮ್ಮ ಒಳ್ಳೇದು ಮಾಡುತ್ತೆ ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ಆ್ಯಕ್ಚುಲಿ ಇದೇ ಫಸ್ಟ್ ಬಂದಿರೋದು. ನನಗೆ ನಂಬಿಕೆ ತುಂಬ ಚೆನ್ನಾಗಿದೆ, ನನಗೆ ಅನುಭವಕ್ಕೆ ಬಂದಿದೆ.
ಮೊದಲೇ
ಮೊದಲೇ ಸ್ಥಾನಕ್ಕೆ ಒಳ್ಳೆ ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ಏನಿತ್ತು ಅಮ್ಮ ಹೇಳೈತೆ. ನಮ್ಮ ಮನಸ್ಸಲ್ಲಿ ಏನಿತ್ತು, ನಮ್ಗೆ ಏನೋ ತೊಂದರೆ ಇದೆಯೋ ಅಮ್ಮ ನಮಗೆ ಕೇಳ್ದೇನೆ ಹೇಳಿದೆ, ನಂಬಿಕೆ ಇದೆ.
ನಮ್ಮ ಮಗಳು ಒಂದು ಕಾಲೇಜಲ್ಲಿ ಓದ್ತಾ ಇದ್ಲು. ಅವರಿಂದ ಪರಿಚಯ ಆಗಿ ಅಲ್ಲಿಗೆ ಹೋಗ್ರಮ್ಮ, ನಿಮ್ಗೆ ಒಳ್ಳೇದಾಗುತ್ತೆ, ನೀವು ಈ ತೊಂದರೆ ಅನುಭವಿಸ್ತಾ ಇದ್ದೀರಾ, ಅದಕ್ಕೆ ಪರಿಹಾರ ಸಿಗುತ್ತೆ ಅಂತಂದರು. ಆ ಪರಿಹಾರ ಹೇಳೋಕ್ಕಾಗಲ್ಲ, ಯಾಕಂದರೆ ಇದರಲ್ಲಿ ನಮಗೆ ಬೇರೆಯವರೆಲ್ಲ ಅಡ್ಡಿಯಾಗಿ ಮಾಡೋದಕ್ಕೆ ಆ ಉದ್ದೇಶದಿಂದ ನಾವು ಬಾಯಿ ಬಿಟ್ಟು ಹೇಳಲ್ಲ. ಮಕ್ಕಳಿಗೋಸ್ಕರ ಮಕ್ಕಳು ಒಬ್ಬರನ್ನ ಮೈಸೂರಿಗೆ ಕಳಿಸ್ದೆ, ಇನ್ನೊಬ್ಬರು ಬೆಂಗಳೂರಿಗೆ ಕಳಿಸ್ದೆ. ಅವ್ರು ಬಂದು ಅವ್ರ ಎಜುಕೇಷನ್ ಎಲ್ಲ ಮುಗಿಸಿದ್ದಾರೆ, ನೌಕರಿ ಸಿಕ್ಕಿಲ್ಲ. ಆ ನೌಕರಿ ಸಿಕ್ಕಲಿ ಅಂತಂದು ಸ್ವಾಮಿಯವರು ಕೊಡಿಸ್ತೀನಿ ಅಂತಂದಿದ್ದಾರೆ, ಆ ಭರವಸೆಯಿಂದ ಅಂತ ಹೇಳಿದ್ದೀನಿ. ದಯವಿಟ್ಟು ಈ ಮುಖಾಂತರ ನಿಮ್ಮ ತಮ್ಮಲ್ಲಿ ಬೇಡ್ಕೊತೀನಿ. ಇದು ಆಗುತ್ತೆ ಅಂತ ನಮ್ಮ ಮನಸ್ಸಲ್ಲಿ ಇದ್ದಿದ್ದೇ ಹೇಳಿದರು. ಆದಮೇಲೆ ನಂಬಿಕೆ ತಾನೇ, ಅದು ನಂಬಿ ನಾವು ಬಂದಿದ್ದೀವಿ. ನಾವು ತುಂಬ ಕಷ್ಟದಲ್ಲಿದ್ದೀವಿ, ಆ ಕಷ್ಟ ಪರಿಹಾರ ಮಾಡ್ಕೋಬೇಕಂತ ಬಂದಿದ್ದೀವಿ. ಮಕ್ಕಳು ಇಬ್ಬರು ಇದ್ದಾರೆ, ಅವ್ರು ಉದ್ಧಾರ ಆಗಲಿ, ಒಳ್ಳೆ ವಿದ್ಯಾವಂತರಾಗಿದ್ದಾರೆ, ಎಲ್ಲ ಆಗಿದ್ದಾರೆ. ಅದಕ್ಕೆ ತಕ್ಕಾಗಿ ಒಂದು ಇದು ಸಿಕ್ಕಿಲ್ಲ, ಕೆಲಸ ಕಾರ್ಯಗಳು ಓದಿದ ತಕ್ಕ ಇದು ಕೆಲಸ ಸಿಕ್ಕಿಲ್ಲ. ಆ ಉದ್ದೇಶ ಜೀವನಕ್ಕೆ ಒಂದು ದಾರಿ ಬೇಕಲ್ಲ, ಆ ಉದ್ದೇಶದಿಂದ ಬಂದಿದ್ವಿ. ಆ ಸ್ವಾಮಿಯವರು ಒಪ್ಪಿಗೆ ಕೊಟ್ಟಿದ್ದಾರೆ, ಆಗುತ್ತಮ್ಮ ನಾನು ಮಾಡ್ತೀನಿ ಬನ್ನಿ ಅಂದರು. ಅದಕ್ಕೆ ನಂಬಿಕೆಯಿಂದ ನಿಮಗೆ ಈ ಮುಖಾಂತರ ಹೇಳ್ತೀನಿ.
ಎಲ್ಲಿಂದ ಬಂದಿದ್ದೀರಮ್ಮ?
ಮೂಡಿಗೆರೆ. ನಾನು ಇರೋದು ಮೂಡಿಗೆರೆ, ನಮ್ಮ ಮಕ್ಕಳಿರೋದು ಬೆಂಗಳೂರಲ್ಲಿ.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವೊಂದು ವ್ಯವಹಾರದಲ್ಲಿ ಲಾಸಾಗಿ ತುಂಬಾ ಪ್ರಾಬ್ಲಮ್ಮಿಂದ ಇಲ್ಲಿಗೆ ನಾವು ಏನಾದರೂ ಇಲ್ಲಿ ಒಳ್ಳೇದಾಗಬೇಕು ಅಂತ ಬಂದಿದ್ದೀವಿ. ನಮ್ಮ ಪರಿಚಯಸ್ಥರಿಗೆ ಇಲ್ಲಿ ಹೋಗಿ ಮಠಕ್ಕೆ ಪರವಾಗಿಲ್ಲ, ಅಲ್ಲಿ ಸ್ವಾಮಿಗಳು ಒಳ್ಳೇದಾಗುತ್ತೆ, ದೇವರ ಅನುಗ್ರಹದಿಂದ ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತೇಳಿ ಕಳಿಸಿದ್ರು. ಆದರೆ ಬಂದ್ವಿ, ಈಗ ಹೊಸ್ದಾಗಿ ಬಂದಿರೋದು. ಈಗ ಸ್ವಾಮಿಗಳಿಂದ ನಮಗೇನು ಇದಾಗಿಲ್ಲ. ನಾವು ಹೇಳಿದ್ಮೇಲೆ ಗೊತ್ತಾಗುತ್ತೆ ನಮಗೇನು ಪರಿಹಾರ ಏನಾಯಿತು, ಏನು ಒಳ್ಳೇದಾಯಿತು ಅಂತ ನೋಡ್ಕೊಂಡು ನಾವು ನೆಕ್ಸ್ಟು ಇದು ಮಾಡ್ತೀವಿ.
ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಶಾಡುಪಿ ಗ್ರಾಮದಿಂದ ಬಂದೇವಿ. ನಾನು ಮೇನ್ ರಾತ್ರಿ ಬೆಳಗ್ಗೆ ಮುಂಜಾನೆ ಶನೀಶ್ವರ ದೇವಸ್ಥಾನದ ಒಂದು ಕನಸು ಬಿತ್ತು, ಹಂಗಾಗಿ ಶೂಟಿಂಗ್ ಕೆಲಸದಲ್ಲಿದ್ವಿ, ಅದನ್ನು ಬಿಟ್ಟು ಇಲ್ಲಿ ಬಂದೆವು.
ಎಲ್ಲಿಂದ ಬಂದಿದ್ದೀರಾ ಸರ್?
ಈ ಬೆಂಗಳೂರಾಗಿದ್ದೆ, ಬೆಂಗಳೂರಿಂದ ಇಲ್ಲಿ ಬಂದಿದ್ದೀವಿ.
ತಮ್ಮದು ಹಾವೇರಿನಾ ಸರ್?
ನಮ್ಮದು ಹಾವೇರಿ, ಹಾವೇರಿ ಹಾನಗಲ್ ತಾಲೂಕು ಶಾಡಗುಪ್ಪಿ ಗ್ರಾಮ. ದೇವ್ರ ಕನಸಿನಲ್ಲಿ ಬಂದಕ್ಕೆ ಇವತ್ತು ಬಂದಂಗೆ ಆಯ್ತು. ಇಲ್ಲಿ ನಾವು ಕೇಳ್ಬೇಕಂತೇಳಿ ಇಲ್ಲಿ ಇದೆಲ್ಲ ನೋಡ್ಕೊಂಡು ಇನ್ನೊಂದು ಸಲ ಇನ್ನೊಂದು ಅಮಾವಾಸ್ಯೆಗೆ ನಾವು ಕೇಳ್ಬೇಕಂತ ಮಾಡಿದ್ವಿ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ.